ಗಲಾಟೆ ಆಗಿದ್ದು?
ಇದು ಸಣ್ಣ ಪುಟ್ಟ ಗಾಡಿ ಟಚ್ ಆಗಿದೆ ಸರ್. ಇದೆಲ್ಲ ದೊಡ್ಡ ವಿಷಯ ಅಂತ ಹೇಳ್ಕೊಳ್ಳೋಂಥದ್ದು ಏನೂ ಇಲ್ಲ.
ಹ್ಞೂ
ಸಣ್ಣ ಪುಟ್ಟ ವಿಷಯ ಗಾಡಿ ಯಾಕೆ ಟಚ್ ಆಯಿತು, ಯಾಕೆ ಮಾಡಿದ್ರಿ ಅಂತ ಕೇಳೋಕೆ ಹೋಗಿದ್ದಕ್ಕೆ ನಮ್ಮ ಮೇಲೆ ಹಲ್ಲೆ ಮಾಡೋಕೆ ಬಂದರು. ಹಲ್ಲೆ ಮಾಡೋಕ್ಕೆ ಹೋಗಿದ್ದಕ್ಕೆ ಯಾಕೆ ಅಂತ ಕೇಳೋಕೆ ಹೋಗಿದ್ದಕ್ಕೆ ಮಚ್ಚೆತ್ಕೊಬಂದು ನಮ್ಮ ಹತ್ರ ನಾವು ಯಾರಂತ ಗೊತ್ತಿಲ್ಲ, ನಮ್ಮ ಹತ್ರನೇ ಕೆ ಮಾತಾಡ್ತೀಯ ಹಂಗೆ ಹಿಂಗೆ ಅಂದ್ಬಿಟ್ಟು ಎದುರ್ಸೋಕೆ ಬಂದರು.
ಯಾರು ಅಂತ ಹೇಳಿ ಅಂತ ಹೇಳ್ಬೇಕಾಯ್ತು, ಏನಂದ್ರು?
ಅದೆಲ್ಲ ನಾವು ಆ ಟೈಮಲ್ಲಿ ನಾವು ಮಾತಾಡೋಕೆ ಮಚ್ಚು ಎದೆ ಮೇಲೆ ಬಂದಾಗ ಫ್ಯಾಮಿಲಿ ನೆನಪಾಯ್ತವೆ, ಏನು ಮಾಡೋಣ.
ಹಾಂ,
ಅಂದರೆ ಎಷ್ಟೊತ್ತಿಗೆ ಆಗಿದ್ದು?
ಸುಮಾರು ಒಂದು ಒನ್ ಒನ್ ತರ್ಟಿ ಇತ್ತು ಮಧ್ಯಾಹ್ನ.
ಅವ್ರ ಗಾಡಿ ಎಲ್ಲ ಜಖಮ್ ಆಗಿದೆ ಅಲ್ಲ ಹಂಗೆ?
ಅದೇ ಇದು ಮಚ್ಚೆತ್ಕೊಂಡು ಯಾವಾಗ ನನ್ನ ಮೇಲೆ ಹಿಡಿದು ಆವಾಗ ಪಬ್ಲಿಕ್ ನೋಡೋದು, ವೀಡಿಯೋಗಳು ಮಾಡೋಕೆ ಸ್ಟಾರ್ಟ್ ಮಾಡೋದು. ಆವಾಗ ಹೋಗಿ ಗಾಡಿ ಒಳಗಡೆ ಕೂತ್ಕೊಂಡಿದ್ದು. ಗಾಡಿ ಒಳಗಡೆ ಕೂತ್ಕೊಂಡಿದ್ದು ಮತ್ತೆ ಪಬ್ಲಿಕ್ಕೆಲ್ಲ ಬಂದು ಮುತ್ಕೊಂಡಾಗ ನಾಲ್ಕು ಜನ ಪೊಲೀಸವ್ರು ಬಂದರು. ಆ ಟೈಮಲ್ಲಿ ಗಾಂಡ್ ಗಾಬರಿ ಆದವರು ಗಾಡಿ ಸಮೇತ ಹೋಗಕ್ಕೆ ನೋಡೋದು. ಬಟ್ ಒಂದೆರಡು ಗಾಡಿಗೆ ಟಚ್ ಆಗಿ ಅವಾಗ ಜನ ಪಬ್ಲಿಕ್ಕೆಲ್ಲ ಫುಲ್ಲು ರೊಚ್ಚಿಗೆದ್ದು ಕಲ್ಲುಗಳು ಎತ್ತಾಕಿ ಗ್ಲಾಸ್ಗಳೆಲ್ಲ ಒಡೆದಾಕಿದ್ಮೇಲೆ ಕೆಳಗಡೆ ಇಳಿದ್ಬಿಟ್ಟು ಓಡೋಗ್ಬಿಟ್ಟಿದ್ದಾರೆ. ಇನ್ನೂ ಕೈಗೆ ಸಿಕ್ಕಿಲ್ಲ.
ನಿಮ್ಮ ಕಾರಲ್ಲಿ ಪ್ಯಾಸೆಂಜರ್ಸ್ ಇದ್ರ?
ಹಾಂ, ಎಂಪ್ಲಾಯ್ಸ್ ಇದ್ದರು ಸರ್.
ಯಾವ ಕಂಪ್ನಿ?
ಅದು ಮಾರ್ತಳ್ಳಿ ವೈಸ್ಟ್ಯಾಗ್ ಗ್ಲೋಬಲ್ ಅಂತ.
ಅವ್ರ ಅವರು ಅವ್ನು ಒಬ್ಬನೇ ಇದ್ದ ಗಾಡೀಲಿ ಕಾರಲ್ಲಿ?
ನಿಮ್ಮ ಹೆಸರು ಹೇಳಿ.
ಅವ್ರ ತಾಯಿ ಮತ್ತು ಇಬ್ಬರು ಇದ್ದಿದ್ದು. ಮತ್ತು ಎಲ್ಲ ಇನ್ಸಿಡೆಂಟೆಲ್ಲ ಆದಮೇಲೆ ಅವ್ರ ತಾಯಿ ಮಚ್ಚೆತ್ತಿ ಕೆಳಗಡೆ ಸೀಟಡಿ ಇಕ್ಕಕ್ಕೆ ಹೋಗ್ತಿದ್ದಂತೆ. ಆ ಟೈಮಲ್ಲಿ ಮಚ್ಚನ್ನ ವಾಪಸ್ ಇಸ್ಕೊಂಡು ಪೊಲೀಸವರು ಗಾಡಿ ಎತ್ಕೊ ಬಂದಿದ್ದಾರೆ.
ಅವ್ರ ತಾಯಿ ಎಲ್ಲೋದ್ರು? ಅಂದರೆ ಇಬ್ಬರು ಹೆಂಗೋದ್ರು?
ಅವ್ರ ತಾಯಿನ ಪೊಲೀಸವರೇ ಜ ಕಳಿಸ್ಕೊಟ್ಟಿದ್ದಾರೆ ಮನೆ ಕಡೆಗೆ. ಸುಮ್ಮನೆ ಅವ್ರಿದ್ರೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು. ಆ ಯಪ್ಪ ಎಲ್ಲೋಗಿದ್ದಾನೋ ಗೊತ್ತಿಲ್ಲ. ಇದೆಲ್ಲ ಇನ್ಸಿಡೆಂಟ್ ಆದಮೇಲೆ ಎಲ್ಲೋಗೋನೋ ಗೊತ್ತಿಲ್ಲ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಕುಮಾರ್ ಸರ್.
ಗಲಾಟೆ ಆಗಿದ್ದು?
ಇದು ಸಣ್ಣ ಪುಟ್ಟ ಗಾಡಿ ಟಚ್ ಆಗಿದೆ ಸರ್. ಇದೆಲ್ಲ ದೊಡ್ಡ ವಿಷಯ ಅಂತ ಹೇಳ್ಕೊಳ್ಳೋಂಥದ್ದು ಏನೂ ಇಲ್ಲ.
ಹ್ಞೂ
ಸಣ್ಣ ಪುಟ್ಟ ವಿಷಯ ಗಾಡಿ ಯಾಕೆ ಟಚ್ ಆಯಿತು, ಯಾಕೆ ಮಾಡಿದ್ರಿ ಅಂತ ಕೇಳೋಕೆ ಹೋಗಿದ್ದಕ್ಕೆ ನಮ್ಮ ಮೇಲೆ ಹಲ್ಲೆ ಮಾಡೋಕೆ ಬಂದರು. ಹಲ್ಲೆ ಮಾಡೋಕ್ಕೆ ಹೋಗಿದ್ದಕ್ಕೆ ಯಾಕೆ ಅಂತ ಕೇಳೋಕೆ ಹೋಗಿದ್ದಕ್ಕೆ ಮಚ್ಚೆತ್ಕೊಬಂದು ನಮ್ಮ ಹತ್ರ ನಾವು ಯಾರಂತ ಗೊತ್ತಿಲ್ಲ, ನಮ್ಮ ಹತ್ರನೇ ಕೆ ಮಾತಾಡ್ತೀಯ ಹಂಗೆ ಹಿಂಗೆ ಅಂದ್ಬಿಟ್ಟು ಎದುರ್ಸೋಕೆ ಬಂದರು.
ಯಾರು ಅಂತ ಹೇಳಿ ಅಂತ ಹೇಳ್ಬೇಕಾಯ್ತು, ಏನಂದ್ರು?
ಅದೆಲ್ಲ ನಾವು ಆ ಟೈಮಲ್ಲಿ ನಾವು ಮಾತಾಡೋಕೆ ಮಚ್ಚು ಎದೆ ಮೇಲೆ ಬಂದಾಗ ಫ್ಯಾಮಿಲಿ ನೆನಪಾಯ್ತವೆ, ಏನು ಮಾಡೋಣ.
ಹಾಂ,
ಅಂದರೆ ಎಷ್ಟೊತ್ತಿಗೆ ಆಗಿದ್ದು?
ಸುಮಾರು ಒಂದು ಒನ್ ಒನ್ ತರ್ಟಿ ಇತ್ತು ಮಧ್ಯಾಹ್ನ.
ಅವ್ರ ಗಾಡಿ ಎಲ್ಲ ಜಖಮ್ ಆಗಿದೆ ಅಲ್ಲ ಹಂಗೆ?
ಅದೇ ಇದು ಮಚ್ಚೆತ್ಕೊಂಡು ಯಾವಾಗ ನನ್ನ ಮೇಲೆ ಹಿಡಿದು ಆವಾಗ ಪಬ್ಲಿಕ್ ನೋಡೋದು, ವೀಡಿಯೋಗಳು ಮಾಡೋಕೆ ಸ್ಟಾರ್ಟ್ ಮಾಡೋದು. ಆವಾಗ ಹೋಗಿ ಗಾಡಿ ಒಳಗಡೆ ಕೂತ್ಕೊಂಡಿದ್ದು. ಗಾಡಿ ಒಳಗಡೆ ಕೂತ್ಕೊಂಡಿದ್ದು ಮತ್ತೆ ಪಬ್ಲಿಕ್ಕೆಲ್ಲ ಬಂದು ಮುತ್ಕೊಂಡಾಗ ನಾಲ್ಕು ಜನ ಪೊಲೀಸವ್ರು ಬಂದರು. ಆ ಟೈಮಲ್ಲಿ ಗಾಂಡ್ ಗಾಬರಿ ಆದವರು ಗಾಡಿ ಸಮೇತ ಹೋಗಕ್ಕೆ ನೋಡೋದು. ಬಟ್ ಒಂದೆರಡು ಗಾಡಿಗೆ ಟಚ್ ಆಗಿ ಅವಾಗ ಜನ ಪಬ್ಲಿಕ್ಕೆಲ್ಲ ಫುಲ್ಲು ರೊಚ್ಚಿಗೆದ್ದು ಕಲ್ಲುಗಳು ಎತ್ತಾಕಿ ಗ್ಲಾಸ್ಗಳೆಲ್ಲ ಒಡೆದಾಕಿದ್ಮೇಲೆ ಕೆಳಗಡೆ ಇಳಿದ್ಬಿಟ್ಟು ಓಡೋಗ್ಬಿಟ್ಟಿದ್ದಾರೆ. ಇನ್ನೂ ಕೈಗೆ ಸಿಕ್ಕಿಲ್ಲ.
ನಿಮ್ಮ ಕಾರಲ್ಲಿ ಪ್ಯಾಸೆಂಜರ್ಸ್ ಇದ್ರ?
ಹಾಂ, ಎಂಪ್ಲಾಯ್ಸ್ ಇದ್ದರು ಸರ್.
ಯಾವ ಕಂಪ್ನಿ?
ಅದು ಮಾರ್ತಳ್ಳಿ ವೈಸ್ಟ್ಯಾಗ್ ಗ್ಲೋಬಲ್ ಅಂತ.
ಅವ್ರ ಅವರು ಅವ್ನು ಒಬ್ಬನೇ ಇದ್ದ ಗಾಡಿ.
ನಿಮ್ಮ ಹೆಸರು ಹೇಳಿ.
ಕಾರಲ್ಲಿ?
ಅವ್ರ ತಾಯಿ ಮತ್ತು ಇಬ್ಬರು ಇದ್ದಿದ್ದು.
ಹಾಂ.
ಮತ್ತು ಎಲ್ಲ ಇನ್ಸಿಡೆಂಟೆಲ್ಲ ಆದಮೇಲೆ ಅವ್ರ ತಾಯಿ ಮಚ್ಚೆತ್ತಿ ಕೆಳಗಡೆ ಸೀಟಡಿ ಇಕ್ಕಕ್ಕೆ ಹೋಗ್ತಿದ್ರಂತೆ. ಆ ಟೈಮಲ್ಲಿ ಮಚ್ಚನ್ನ ವಾಪಸ್ ಇಸ್ಕೊಂಡು ಪೊಲೀಸರು ಗಾಡಿ ಎತ್ಕೊ ಬಂದಿದ್ದಾರೆ ಇಲ್ಲಿಗೆ.
ಅವ್ರ ತಾಯಿ ಎಲ್ಲೋದ್ರು? ಅಂದ್ರೆ ಇಬ್ರು ಹೆಂಗ್ ಹೋದ್ರು ಅಂತ ತಾಯಿ?
ಅವ್ರ ತಾಯಿನ ಪೊಲೀಸರೇ ಜ ಕಳಿಸ್ಕೊಟ್ಟಿದ್ದಾರೆ ಮನೆ ಕಡೆಗೆ. ಸುಮ್ಮನೆ ಅವ್ರು ಇದ್ದರೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು. ಆಯಪ್ಪ ಎಲ್ಲೋಗಿದ್ದಾನೋ ಗೊತ್ತಿಲ್ಲ. ಇದೆಲ್ಲ ಇನ್ಸಿಡೆಂಟ್ ಆದಮೇಲೆ ಎಲ್ಲೋಗೋನೋ ಗೊತ್ತಿಲ್ಲ.
ನಿಮ್ಮ ಹೆಸ್ರು ಹೇಳಿ ಸರ್.
ನನ್ನ ಹೆಸರು ಕುಮಾರ್ ಸರ್.